ಕರುನಾಡು ಟೈಮ್ಸ್ ಚಾನಲ್ ಹಾಗೂ ಯೂಟ್ಯೂಬ್ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ ನನಗೆ ಎರಡು ದಿನದ ಹಿಂದೆ ಯಾವ ವೆಬ್ಸೈಟ್ ಅಲ್ಲಿ ಅಲ್ಲಿ ಒಂದು ಯಾರೋ ಹೇಳಿಕೆ ಕೊಟ್ಟರು ಅಂತ ಒಂದು ವಿಡಿಯೋವನ್ನು ಕೆಲವರು ಕಳಿಸ್ಕೊಟ್ರು ನಾನು ವಿಡಿಯೋನ ನೋಡಿದೆ ಅದರಲ್ಲಿ ಮಾತಾಡಿದ್ ನೋಡಿದೆ ನಾನು ಇವನು ಯಾರಪ್ಪ ಒಳ್ಳೆ ಪರ್ಕಿ ಥರ ಮಾತಾಡಿದ್ದಾನಲ್ಲ ಅಂತ ಅನಿಸ್ತು ನನಗೆ ಮೈಸೂರಲ್ಲಿ ಇಲ್ಲೊಬ್ಬ ಕಾಂಗ್ರೆಸ್ ವಕ್ತಾರ ಅಂತ ಒಬ್ಬ ಪರ್ಕಿ ಇದ್ದಾನೆ ಅಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಅಲ್ಲೊಬ್ಬ ಇನ್ನೊಬ್ಬ ಯಾ ಎಲ್ಲರೂ ಅಪ್ಪ ಅಪ್ಪ ಅಂತ ಕರೀತರ ಪರ್ಕಿ ಥರ ಮಾತಾಡೋನು ಇದ್ದಾನೆ ಇದು ಯಾರಪ್ಪ ಮದ್ದೂರದಲ್ಲಿ ಹೊಸ ಪರ್ಕಿ ಬಂದಿದ್ದಾನಲ್ಲ ಅಂತ ನನಗೆ ಅನಿಸ್ತು ಕೊನೆಗೆ ಗೊತ್ತಾಗಿದ್ದು ಯಾರಪ್ಪ ಅಂದ್ರೆ ಅಲ್ಲಿ ಸನ್ಮಾನ್ಯ ಶಾಸಕರಾಗಿರುವಂತಹ ಉದಯ್ ಕದಲೂರು ಅಂತ ಗೊತ್ತಾಯ್ತು ನನಗೆ ಆಶ್ಚರ್ಯ ಆಯಿತು ಅಲ್ಲೇನೋ ಹಿನ್ನೆಲೆ ಬಗ್ಗೆ ಮಾತಾಡ್ತಾ ಇದ್ದಾರೆ ಯಾವುದೋ ಪತ್ರದ ಬಗ್ಗೆ ಮಾತಾಡ್ತಾ ಇದ್ದಾರೆ ಹೆಸರಿಗೆ ಹಿಂದೆ ಮುಂದೆ ನಾಯಿ ಸೇರಿಸಿ ಮಾತಾಡ್ತಾ ಇದ್ದಾರೆ ಈ ಅಷ್ಟೇ ಈ ಥರ ಮಾತಾಡೋಕೆ ಸಾಧ್ಯ ಸನ್ಮಾನ್ಯ ಶಾಸಕರಾದಂಥವರು ಈ ರೀತಿ ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ ನನ್ನ ಪ್ರತಾಪ್ ಸಿಂಹನ ಹಿನ್ನೆಲೆ ಗೊತ್ತಾ ಅಂತ ಕೇಳ್ತಿದ್ದಾರೆ ಉದಯ ಅವರೇ ಪ್ರತಾಪ್ ಸಿಂಹ ಗಾಂಧಿನಗರದಲ್ಲಿ ಲಾಡ್ಜ್ ರೂಮ್ ಮಾಡಿಕೊಂಡು ಇಸ್ಪಿಟ್ ಆಡಿಸ್ಕೊಂಡು ಬಂದಿಲ್ಲ ಕಸಿನೋದಲ್ಲಿ ಟೇಬಲ್ ಬುಕ್ ಮಾಡಿಕೊಂಡು ಜನರಿಗೆ ಹೆಣ್ಣು ಎಣ್ಣೆಯನ್ನು ಫ್ರೀಯಾಗಿ ಕೊಟ್ಬಿಟ್ಟು ಕಾಸು ಮಾಡಿಬಿಟ್ಟು ಜನರಿಗೆ ಕವರಿ ಕೊಟ್ಬಿಟ್ಟು ಲಾಟ್ರಿ ಎಮ್ ಎಲ್ ಎ ಆಗಿ ಬಂದಿಲ್ಲ ನಾನೊಬ್ಬ ಆಗಿ ಬಂದಿರೋ ಅಂಥವೂ ದಯವಿಟ್ಟು ನೀವರು ಶಾಸಕರಿದ್ದೀರಿ ನಿಮ್ಮ ಹಿನ್ನೆಲೆಯಲ್ಲೇ ತರನೇ ಬೇರೆಯವ್ರನ್ನೂ ನೋಡೋಕೆ ಹೋಗಬೇಡಿ ನೀವು ನೀವು ಈ ರೀತಿ ನಿಮ್ಮ ಬಾಯಲ್ಲಿ ಈ ಥರ ಮಾತುಗಳೆಲ್ಲ ಬರಬಾರ್ದು ಸರ್ ಈ ಥರ ಮಾತು ಏನಿದೆಯಲ್ಲ ನೀವು ಈ ಹಿಂದನೂ ಕೂಡ ನಮ್ಮ ಶ್ರೀರಾಮಪಟ್ಟಣದ ರವೀಂದ್ರ ಶ್ರೀಕಂಠಯ್ಯ ಅವ್ರ ಬಗ್ಗೆನೂ ಇದೇ ಥರ ಮಾತಾಡಿದಿರಿ ನೀವು ಏನು ಕಚ್ಚೆ ಗಿಚ್ಚೆ ಇವೆಲ್ಲ ಮಾತಾಡ್ತಿದ್ದೀರಿ ಸರ್ ನೀವೆಲ್ಲ ಈ ಏನು ಈ ಥರ ಜೂ ಗೀಜು ಎಲ್ಲ ಓಡಾಡ್ತಾ ಇರ್ತೀರಿ ಬಹುಶಃ ಈ ಥರ ಬೇರೆಯವ್ರ ಎಲ್ಲ ನೀವು ಈ ಥರ ಕಚ್ಚೆ ಎಲ್ಲ ಮಾತಾಡ್ತಿರಲ್ಲ ನೀವು ಮನೇಲೆ ಇರ್ತಿರೋ ಕ್ಷೇತ್ರದಲ್ಲಂತೂ ಇಲ್ಲ ಇರ್ತಿರೋ ಗೊತ್ತಿಲ್ಲ ನಿಮ್ಮನ್ನ ನಿಮ್ಮ ಮನೆಯಲ್ಲೋ ಕುಟುಂಬದಲ್ಲೋ ಯಾರು ಸಂತ್ರಸ್ತರು ಫಲಾನುಭವಿಗಳಿದಾರೆ ಯಾಕೆ ಇಷ್ಟೊಂದು ಖಚಿತವಾಗಿ ಹೇಳ್ತಾ ಇದ್ದೀರಲ್ಲ ನೀವು ಸಾರ್ವಜನಿಕ ಜೀವನದಲ್ಲಿ ಸ್ವಲ್ಪ ಸಭ್ಯತೆ ಇಟ್ಕೊಂಡು ಮಾತಾಡಬೇಕಾಗುತ್ತೆ ಅಲ್ಲೇನೋ ಇಸ್ಪೀಟ್ ತಟ್ಟಬೇಕಾದ್ರೆ ಅಲ್ಲಿ ಟೇಬಲಲ್ಲಿ ಜೊತೆಲಿ ಕೂತಿರ್ತಾರಲ್ಲ ಎದುರುಗಡೆ ಎಣ್ಣೆ ಹೊಡ್ಕೊಂಡು ಮಾತಾಡ್ದಂಗೆ ಅಥವಾ ಕಸಿನೋದಲ್ಲಿ ಅಲ್ಲಿ ಡಾನ್ಸ್ ಮಾಡ್ತಾ ಇರ್ತಾರಲ್ಲ ಎದುರುಗಡೆ ಮತ್ತಿನಲ್ಲಿ ಮಾತಾಡ್ತಾ ಇದ್ದಂಗೆ ಸಾರ್ವಜನಿಕ ಜೀವನದಲ್ಲಿ ಮಾತಾಡಬಾರ್ದು ಸರ್ ಎಲ್ಲ ಒಂದ್ಸರಿ ಗೆದ್ದಿದ್ದೀರಿ ಜೂಜಲ್ಲಿ ಹೆಂಗೆ ಗೆದ್ದಂಗೆ ಇಲ್ಲೂ ಕೂಡ ಮದ್ದೂರಿನಲ್ಲಿ ಗೆದ್ದಿದ್ದೀರಿ ನೀವು ಆದರೆ ಇಲ್ಲಿ ನಿಮ್ಮ ಜೊತೆ ಜೈಕಾರ ಹಾಕ್ಲಿಕ್ಕೆ ಕೇಕ್ ಹಾಕ್ಲಿಕ್ಕೆ ಅಣ್ಣ ಸೂಪರಾಗಿ ಮಾತಾಡಿದೆ ಅಂತ ಹೇಳೋದಕ್ಕೆ ಇದು ಕಸಿನೋದ ಟೇಬಲ್ಲು ಅಲ್ಲ ಇಸ್ಪೀಟಿನ ಜೂಜು ಅಲ್ಲ ಇದು ನಿಮ್ಮ ಹೆಸರನ್ನು ತಿರ್ಚಾಕೆ ನನಗೆ ಬರಲ್ಲ ಅಂತ ತಿಳ್ಕೊಂಡಿದ್ದೀರಾ ನಿಮಗೆ ನೀವು ಅಂದ್ಕೊಂಡಿದ್ದೀರಾ ದಯವಿಟ್ಟು ಸಾರ್ವಜನಿಕವಾಗಿ ಮಾತಾಡ್ಬೇಕಾರೆ ಪಕ್ಕದಲ್ಲೊಂದು ಮಹಿಳೆನ ಕೂರಿಸ್ಕೊಂಡು ನೀವು ಈ ರೀತಿ ಮಾತಾಡ್ತೀರಿ ನೀವು ನಿಮಗಲ್ಲೇನು ಒಂದು ಒಂದು ಸಭಾ ಮರೆಯೋದಿಲ್ಲ ನಿಮಗೆ ಕಸಿನೋದ ಟೇಬಲ್ಗಳು ಇಸ್ಪೀಟ್ ತಟ್ಟುವಂತಹ ಅಡ್ಡಗಳಿಗೂ ಪ್ರಸ್ಪೀಟಿಗೂ ವ್ಯತ್ಯಾಸ ಗೊತ್ತಿಲ್ವ ಸರ್ ಮದ್ದೂರಿನಲ್ಲಿ ಡಿ ಸಿ ತಮ್ಮಣ್ಣವರು ಬಹಳಷ್ಟು ವರ್ಷದಿಂದ ಅಲ್ಲಿನ ಶಾಸಕರಾಗಿದ್ದರು ಮುಸಲ್ಮಾನರೇನು ಹೊಸದಾಗಿ ಬಂದಿದ್ದವರಲ್ಲ ಅವ್ರು ಯಾವತ್ತೂ ಕೂಡ ಸಮಸ್ಯೆ ಏನಾಗಿಲ್ಲ ಗಣೇಶ ಪ್ರೊಸನ್ ಮೇಲೆ ಹೊಡೆದಿದ್ದಾಗಿಲ್ಲ ಸಾರ್ವಜನಿಕ ಜೀವನದಲ್ಲಿ ಟೀಕೆಗಳು ಬರ್ತವೆ ಅದನ್ನು ಎದುರಿಸ್ಬೇಕು ಅಲ್ಲಿ ಬಂದಾದ ಮೇಲೆ ಕಲ್ಲು ಹೊಡೆದಿರೋದ್ರ ಬಗ್ಗೆ ಮಾತಾಡೋದು ಬಿಟ್ಟು ಅಲ್ಲಿಗೆ ಯಾರ್ಯಾರು ಬಂದಿದ್ರಿ ಅವ್ರ ಬಗ್ಗೆ ಎಲ್ಲರೂ ಕೂಡ ನೀವು ಕೆಟ್ಟ ಕೆಡ್ದಾಗ ಮಾತಾಡ್ತಿರಲ್ಲ ಏನು ಮದ್ದೂರಿಯನ್ನು ನಿಮಗನ್ನು ಬರ್ಕೊಟ್ಟಿದ್ದಾರೆ ನಿಮಗೆ ನಿಮ್ಮ ರಿಯಲ್ ಎಸ್ಟೇಟದು ಅಡ್ಡನಾ ಅದು ಅಥವಾ ಏನಾದರೂ ಜೂಜ್ ಮಾಡಿಸೋ ಜೂಜಾಡುವಂಥ ದಂಧೆಯ ಕೇಂದ್ರನ ಅದು ಯಾಕೆ ನಾವು ಬಂದು ಅಲ್ಲಿ ಘಟನೆ ನಡೆಯೋದಕ್ಕೆ ಬಂದು ಮಾತನಾಡಿದ್ವಿ ಜನರ ಜೊತೆ ನಿಂತಿದ್ದೀವಿ ನೀವೆಲ್ಲೋಗಿ ಅಲ್ಲಿವರೆಗೂ ಆ ಘಟನೆ ನಡೆದಾಗ ನೀವು ನೀವು ಅವತ್ತೇನಾರು ಬಂದಿದ್ದಿದ್ರೆ ನೀವು ಜನನೇ ತಕ್ಕ ಪಾಠವನ್ನು ಕಲಿಸೋರು ಈ ಥರ ಮಾತಾಡೋ ಕಮ್ಮಿ ಮಾಡಿ ಸರ್ ನಿಮ್ಮ ಒಬ್ಬರಿಗೆ ಭಾಷೆ ಬರೋ ನಮಗೂ ಬರುತ್ತೆ ನಿಮ್ಮಂಥವ್ರಿಗೆ ಭಾಳ ಜನನ ಲಕ್ಷಾಂತರ ಜನರನ್ನ ನಾನೊಬ್ಬ ರೈಟ್ರಾಗಿ ಓದಿಸಿದ್ದೀನಿ ನಿಮ್ಮ ಭಾಷೆ ನನಗೂ ಬರುತ್ತೆ ಆದರೆ ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡಬೇಡಿ ಇಲ್ಲಿ ಏನೋ ಮೈಸೂರಲ್ಲಿ ಒಬ್ಬ ಪರ್ಕಿ ಇದ್ದಾನಲ್ಲ ಆ ಪರ್ಕಿ ಥರ ನೀವು ಮಾತಾಡಬೇಡಿ ನೀವು ಮುಂದೆ ಶಾಸಕರಿದ್ದೀರಿ ನೀವು ಆ ಪರ್ಕಿನ ಐದೈದು ಸಾರಿ ಜನ ಸೋಲ್ಸಿದ್ದಾರೆ ಅವ್ನಿಗೆ ಬ ಜನನೇ ಅವ್ನಿಗೆ ಹಣ ಪಟ್ಟಿ ಕಟ್ಟಿದ್ದಾರೆ ನಿಮ್ಗೂ ಗೊತ್ತಿಲ್ಲದೆಲ್ಲ ಜನ ಗೆಲ್ಸ್ಬಿಟ್ಟಿದ್ದಾರೆ ಈ ಸರಿ ಇನ್ನೊಂದು ಸರಿ ಉಳಿಸ್ಕೊಳ್ಬೇಕು ಅಂತಂದರೆ ಗೌರವಯುತವಾಗಿ ಮಾತಾಡೋಂಥದ್ದು ಕಲ್ತ್ಕೊಳ್ಳಿ ನಿಮ್ಮ ಊರು ಮದ್ದೂರಿಗೆ ಬಂದ್ಬಿಟ್ಟು ನಾನು ಮಾತಾಡೋ ಹೋಗಿರೋದು ಅಲ್ಲಿ ಬಂದು ನಿಮ್ಮೂರನ್ನಲ್ಲೇ ಕುತ್ಕೊಂಬಿಟ್ಟು ನಾಲ್ಕು ಜನ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಲ್ಲ ಜನ ಸಮುದಾಯದ ಎದುರುಗಡೆ ಬಂದು ಮಾತಾಡ್ರಿ ಬೇಕಾದ್ರೆ ಅಲ್ಲಿ ಕರೆಸಿ ನಾನು ಬರ್ತೀನಿ